ಸ್ನೇಹಿತರೆ, Sitaram serial, ಈ ಸೀರಿಯಲ್ ನಾಳಿನ ಒಂದು ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಸ್ನೇಹಿತರೆ, ಇಲ್ಲಿ ರಾಮ್ ಮತ್ತು ಅಶೋಕ್ ಸುಬ್ಬಿ ಹತ್ರ ಬಂದು, ಸುಬ್ಬಿ ನೀನು ನಮ್ಮ ಮನೆಗೆ ಬರಲೇಬೇಕು, ನೀನು ಬಂದರೆ ನನ್ನ ಹೆಂಡತಿ ಹುಷಾರಾಗ್ತಾಳೆ, ನಿನಗೆ ಅಮ್ಮನ ಪ್ರೀತಿ ಸಿಗತ್ತೆ, ನೀನು ಅವ್ರಿಗೆ ಮಗಳಾಗ್ತೀಯ, ನಮ್ಮ ಕೆಲಸ ಮುಗಿದಿಂದ ನಿನ್ನ ನಾವು ಬಿಟ್ಟು ಬಿಡೋದಿಲ್ಲ, ನಿನ್ನನ್ನು ನಾವು ದತ್ತಕ್ಕೆ ತಗೋತೇವೆ, ನಿನಗೆ ಏನು ಬೇಕೋ ಆ ರೀತಿ ನೋಡ್ಕೋತೀವಿ, ನಿನ್ನ ನನ್ನ ಮಗಳ ಥರ ನೋಡ್ಕೋತೇವೆ ಅಂತ ರಾಮ್ ಸುಬ್ಬಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ. ಆಗ ಸುಬ್ಬಿ ಒಂದೆರಡು ಮೂರು ಷರತ್ತುಗಳಾಗ್ತಾಳೆ. ಆ ಷರತ್ತುಗಳನ್ನು ಕೇಳಿದಂಥ ಅಶೋಕ್ ಮತ್ತು ರಾಮ್ಗೆ ತುಂಬ ಖುಷಿಯಾಗಿ ನಗ್ತಾರೆ. ನಾನು ನಿಮ್ಮ ಮನೆಗೆ ಬರೋದಕ್ಕೆ ಒಪ್ಪುತ್ತೇನೆ, ಆದರೆ ಅಂತ ಹೇಳಿ ನನಗೆ ಐಸ್ ಕ್ರೀಮ್ ಅಂದರೆ ಇಷ್ಟ, ನನ್ನ ಅಕ್ಕನಿಗೆ ಪಿಜ್ಜಾ ಅಂದರೆ ಇಷ್ಟ, ಪಾಸ್ತಾ ಇಷ್ಟ, ಪಲಾವ್ ಇಷ್ಟ, ಎಲ್ಲರಿಗೂ ಏನೇನು ಇಷ್ಟ ಅಂತ ಎಲ್ಲ ಕೇಳಿ ಅದನ್ನೀಗ ಸದ್ಯ ನೀವು ಆರ್ಡ್ರ್ ಮಾಡಿ ಅದೆಲ್ಲ ತರಿಸಿ ಅಂತ ಹೇಳ್ತಾಳೆ. ಈಗ ಜಸ್ಟ್ 15 ನಿಮಿಷದಲ್ಲಿ ಅದೆಲ್ಲ ಬರತ್ತೆ ಅಂತ ಅವ್ರಿಗೆಲ್ಲ ತಿನ್ನೋದಕ್ಕೆ ಕೊಡಿಸ್ತಾಳೆ ಇಲ್ಲಿ ಸುಬ್ಬಿ. ಆನಂತರ ಸೀತಾ ಮತ್ತು ರಾಮ್ ಜೊತೆ ಹೋಗೋದಕ್ಕೆ ಸುಬ್ಬಿ ಒಪ್ತಾಳೆ. ಇಲ್ಲಿ ರಾಮ್ ಮನೆಗೆ ಕರ್ಕೊಂಡು ಬರೋದಕ್ಕೆ ಎಲ್ಲ ರಾಮ್ ಸುಬ್ಬಿನ ಮನೆಗೆ ಕರ್ಕೊಂಬರೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾನೆ. ಅಶೋಕ್ ಮತ್ತು ರಾಮ್ ಖುಷಿಯಿಂದ ಸುಬ್ಬಿಯನ್ನು ಕರ್ಕೊಂಡು ಮನೆಗೆ ಬರ್ತಿದ್ದಾರೆ. ಇಲ್ಲಿ ಸಿಹಿ ಅಂತಾಳೆ, ಸುಬ್ಬಿ ಓವರ್ ಮಾಡ್ತಾ ಇಲ್ಲ ನೀನು ಅಂತ, ನಮ್ಮಪ್ಪ ಕರಿತಿದ್ದಾನೆ ಹೋಗ್ಬಿಡು ಅವ್ರ ಜೊತೆ ಅಂತ ಎಲ್ಲ ಸಿಹಿ ಮಾತು ಕೇಳ್ತಿರ್ತಾಳೆ ಸುಬ್ಬಿ. ಇಲ್ಲಿ ಭಾರ್ಗವಿ ತನ್ನದೇ ಆದ ಪ್ಲ್ಯಾನ್ ಸ್ಟಾರ್ಟ್ ಮಾಡಿದ್ದಾಳೆ. ಇವಳು ಬೇರೆ ವಿಷಯಕ್ಕೆಲ್ಲ ನಾರ್ಮಲ್ ಆಗಿರ್ತಾಳೆ, ಸಿಹಿ ವಿಷಯಕ್ಕೆ ಬಂದರೆ ಮಾತ್ರ ಇವಳಿಗೆ ಕೋಪ, ಈಕಿ ಅಬ್ನಾರ್ಮಲ್ ಆಗ್ತಾಳೆ. ಅದಕ್ಕೋಸ್ಕರ ನಾವು ಈಕಿನ ಸುಮ್ಮನೆ ಬಿಡಬಾರ್ದು, ಈಕಿ ಪರಿಸ್ಥಿತಿ ಕೆಡಿಸ್ತಾನೆ ಇರಬೇಕು, ಆಗಾಗ ಸಿಹಿ ಸುದ್ದಿ ತೆಗಿತಾನೆ ಇರಬೇಕು ಇವಳು ಮುಂದೆ ಅಂತ ಬಂದಿದ್ದಾಳೆ. ಬಂದು ಇಲ್ಲಿ ನಗ್ನಗ್ತಾ ಮಾತಾಡ್ತಿದ್ದಾಳೆ. ಅಶೋಕ್ ಏನು ನನ್ನ ಹತ್ರ, ನಮ್ಮ ಅಪ್ಪು ನನ್ನ ಹತ್ರ ಈಗ ಮೊದಲಿನಂಗೆ ಏನೂ ಶೇರ್ ಮಾಡ್ಕೋತಾ ಇಲ್ಲ, ಎಲ್ಲ ಹೆಂಡತಿ ಹತ್ರನೇ ಶೇರ್ ಮಾಡ್ಕೋತಿದ್ದ, ನಿನ್ನ ಹತ್ರ ಏನಾದರೂ ಹೇಳಿದಾನ, ಎಲ್ಲಿ ಹೋಗಿದ್ದಾನಂತ ಹೀಗೆ ಆ ರೀತಿ ಈ ರೀತಿ ಅಂತ ಮಾತಾಡ್ತಿರ್ತಾಳೆ. ಇಲ್ಲಿ ಸೀತಾಗೆ ಗೊತ್ತು ರಾಮ್ ಎಂಥವ್ರು ಅಂತ, ಅದರಿಂದ ಸೀತಾ ಸುಮ್ಮನೆ ನಗ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಈಕಿ ಭಾರ್ಗವಿ ಆಗಂತಾಳೆ, ಇವಳು ಇದೇ ಥರ ಬಿಟ್ಟರೆ ಇವಳು ನಾರ್ಮಲ್ ಆಗಿಬಿಡ್ತಾಳೆ, ಸಿಹಿ ನಮ್ಮ ಜೊತೆ ಇಲ್ಲ ಅನ್ನೋ ಸತ್ಯ ತಿಳ್ಕೊಂಡು ಇವಳು ಮತ್ತೆ ನಾರ್ಮಲ್ ಥರ ಆಗ್ತಾಳೆ, ಅದಕ್ಕೆ ಇವಳು ನಾರ್ಮಲ್ ಆಗೋದಕ್ಕೆ ನಾನು ಬಿಡಬಾರ್ದು, ಇವಳು ಸೀದಾ ಆಸ್ಪತ್ರೆಗೆ ಸೇರಬೇಕು, ಆ ಥರ ನಾನು ಮೇಲೆ ಮೇಲೆ ಸಿಹಿ ಸುದ್ದಿ ತೆಗಿತಾನೇ ಇರಬೇಕು ಅಂತ ಮೈಂಡಲ್ಲಿ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಸಿಹಿ ಇಲ್ಲಿ ರಾಮ್ ಮಾತು ಕೇಳಿ ಮತ್ತು ಅಶೋಕ್ ಮಾತು ಕೇಳಿ ಸೀತಮ್ಮನ ಪ್ರೀತಿ ಸಿಗತ್ತೆ ಅನ್ನೋ ಒಂದೇ ಒಂದು ಆಸೆಗೋಸ್ಕರ ಸುಬ್ಬಿ ಇಲ್ಲಿ ಸೀತಾ ಮನೆಗೆ ಬರ್ತಿದ್ದಾಳೆ. ಈಗ ಸೀತಾಗೆ ಅವಳಿ ಜೋಳಿ ಮಕ್ಕಳು ಹುಟ್ಟಿದ್ದು ನಿಜ, ಅದರಲ್ಲಿ ಒಂದು ಮಗು ಕಳತಿರತ್ತೆ, ಅದರಿಂದ ಆಸ್ಪತ್ರೆಯವರು ಒಂದು ಮಗು ಸತ್ತಿದೆ ಅಂತ ಸುಳ್ಳು ಹೇಳ್ತಿದ್ದಾರೆ. ಆದರೆ ಈಗ ಆ ಮಗು ಮತ್ತೆ ವಾಪಸ್ ಸಿಕ್ಕಿದೆ, ಇದನ್ನು ನಾನು ಕಂಡು ಹಿಡದೇ ಹಿಡಿತೇನೆ, ಇದು ನಮ್ಮ ಸೀತಾನ ಮಗಳೇ ಅಂತ ಅಶೋಕ್ ತನ್ನ ಮನಸ್ಸಲ್ಲೇ ಅನ್ಕೋತಿದ್ದಾನೆ. ಈ ರೀತಿಯಾಗಿ ಸುಬ್ಬಿ ಈ ಒಂದು ಸಂಚಿಕೆಯಲ್ಲಿ ಅಶೋಕ್ ಮತ್ತು ರಾಮ್ ಜೊತೆ ಬರೋದಕ್ಕೆ ಒಪ್ಪಿದ್ದಾಳೆ. ಸೀತಾ ಮನೆಗೆ ಬರ್ತಿದ್ದಾಳೆ, ಅದು ಸಿಹಿ ರೂಪದಲ್ಲೇ ಬರ್ತಿದ್ದಾಳೆ. ನಿಮಗೂ ಕೂಡ ಸಿಹಿ ರೂಪದಲ್ಲಿ ಹೊಸ ಸುಬ್ಬಿ ಬರೋದು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. Please subscribe my channel. Thank you.